ಸೌಮ್ಯ ಸತೀಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗಾಗಿ ಈ ದಿನದ ನನ್ನ ಮನದಾಳದ ಮಾತೊಂದಿಗೆ ಈ ದಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಲೋಕ ಮೆಚ್ಚುವ ಹಾಗೆ ನೀ ಇರಬೇಕಿಲ್ಲ, ನಿನ್ನ ಮನ ಮೆಚ್ಚುವ ಹಾಗೆ ನೀ ಬದುಕು. ಆತ್ಮತೃಪ್ತಿ ನಮ್ಮಲ್ಲಿದ್ದರೆ ಸಾಕು, ಬೇರೆಯವರ ಹೊಗಳಿಕೆ ತೆಗಳಿಕೆ ನಮಗೆ ಅನಾವಶ್ಯಕ. ಸೌಮ್ಯ ಸತೀಶ್, ಕನ್ನಡ ಉಪನ್ಯಾಸಕಿ. ಈ ನನ್ನ ಎರಡು ಮನದಾಳದ ಮಾತುಗಳೊಂದಿಗೆ ಈ ದಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೌದು ಅಲ್ವಾ ಫ್ರೆಂಡ್ಸ್, ಪ್ರತಿದಿನವೂ ಅಷ್ಟೇ ನಮ್ಮ ಬದುಕಲ್ಲಿ ಎಷ್ಟೋ ಜಂಜಾಟ, ಎಷ್ಟೋ ಒಂದು ಅನಾಹುತಗಳು, ಎಷ್ಟೋ ಒಂದು ತಪ್ಪುಗಳಿಂದ, ಇನ್ನೆಷ್ಟೋ ಕಲಿಕೆದಿಂದ, ಅನುಭವದಿಂದ ನಾವು ಕಳೀತಾ ಇರ್ತೀರಿ. ಆದರೆ ಪ್ರತಿಯೊಂದು ದಿನ ತೆಗಳಿಕೆ ಹೊಗಳಿಕೆ ಎಲ್ಲನೂ ಬರ್ತಾ ಇರುತ್ತೆ. ಯಾರಿಗೋಸ್ಕರನೂ ನಾವು ಬದುಕೋಕ್ಕಾಗಲ್ಲ, ಸೊಸೈಟಿ ಮಾತುಗೋಸ್ಕರ ನಾವು ಬದುಕೋಕ್ಕಾಗಲ್ಲ. ನಾವಿಲ್ಲಿ ಬದುಕಬೇಕಾಗಿರೋದು ನಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಇಂದ. ಸೊ ನಮ್ಮ ತೃಪ್ತಿ ನಮ್ಮಲ್ಲಿದ್ದರೆ ಯಾವ ಮಾತು ನಮ್ಮನ್ನು ಏನೂ ಮಾಡಲ್ಲ ಅಂತ ಹೇಳ್ತಾ ಈ ದಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ದಿನ ವೀಡಿಯೋ ಬಂದು ನಾನು ಕಾಲೇಜ್, ಸೊ ಮಾರ್ನಿಂಗ್ ಅಂತೂ ಕಾಲೇಜ್ ಇದ್ದೇ ಇರುತ್ತೆ, ಮಾರ್ನಿಂಗ್ ಟು ಈವ್ನಿಂಗ್ ಕಾಲೇಜಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಕಾಲೇಜಲ್ಲಿ ನನ್ನ ಎಲ್ಲ ಕ್ಲಾಸ್ಗಳು ಮತ್ತು ನನ್ನ ವಿದ್ಯಾರ್ಥಿಗಳೊಂದಿಗೆ ನಾನು ಕಳೆದ ಪ್ರತಿ ಕ್ಲಾಸು ಸಹ ನನಗೆ ಪ್ರತಿ ದಿನವೂ ಸಹ ನನಗೆ ಆತ್ಮತೃಪ್ತಿನ ಕೊಡುತ್ತೆ. ಯಾಕಂದರೆ ಒಂದು ವಿದ್ಯಾರ್ಥಿಗೆ ನಾನು ಪಾಠ ಮಾತ್ರ ಹೇಳ್ಕೊಡ್ತಾ ಇಲ್ಲ, ಆ ವಿದ್ಯಾರ್ಥಿಗೆ ಒಂದು ಸಮಾಜದ ಮೌಲ್ಯಗಳನ್ನು ನಾನೊಂದು ಕನ್ನಡ ಉಪನ್ಯಾಸಕ್ಕಾಗಿ ತಿಳಿಸ್ತಾ ಇದ್ದೀನಿ ಅನ್ನೋ ಒಂದು ಆತ್ಮತೃಪ್ತಿ ನನ್ನಲ್ಲಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ರೀತಿ ನನ್ನ ಕಾಲೇಜ್ ಕಂಪ್ಲೀಟ್ ಆಗಿ ಸೊ ಈವ್ನಿಂಗ್ ನನ್ನ ಫ್ರೆಂಡ್ ಬಂದಿದ್ಲು. ಸೊ ಅವಳ ಜೊತೆ ಒಂದೆರಡು ಮೂರು ಪಿಕ್ನ ತೊಗೊಂಡು ಸೊ ಅಲ್ಲಿಂದ ಕಾಲೇಜ್ ಮುಗಿದ್ಮೇಲೆ ನನ್ನ ಇನ್ನೊಬ್ಬರು ಫ್ರೆಂಡ್ ಹತ್ರ ಸ್ವಲ್ಪ ಕೆಲಸ ಇತ್ತು, ಅದರಿಂದ ಅವ್ರ ಮನೆಗೆ ಹೋದೆ. ಅವರು ಸಹ ನನಗೊಂದು ಎರಡು ಮೂರು ಫೋಟೋಸ್ ಎಲ್ಲ ಹಿಡಿದು ಅವ್ರ ಜೊತೆನೇ ಒಂದು ಸೆಲ್ಫಿನ ಹಿಡ್ಕೊಂಡು ಸೊ ಅಲ್ಲಿಗೆ ನನ್ನ ಡೇ ಕಂಪ್ಲೀಟ್ ಆಗಲಿಲ್ಲ. ಅದ್ರ ಜೊತೆ ನೆಕ್ಸ್ಟು ನಮ್ಮ ಮೊದಲು ನಾನು ಫಸ್ಟು ಸ್ಟೇ ಆಗಿದ್ನಲ್ಲ ಆ ಮನೆ ಮೇಲೆ ಸೊ ನಮ್ಮ ಪಕ್ಕದ ಮನೆಯವರಿದ್ದರು. ಅವ್ರ ಮನೆ ಗೃಹ ಪ್ರವೇಶಕ್ಕೆ ಆಲ್ರೆಡಿ ನಾನು ಹಿಂದಿನ ವೀಡಿಯೋನಲ್ಲಿ ಹಾಕಿದ್ದೀನಿ, ಅವರು ಗೃಹ ಪ್ರವೇಶಕ್ಕೆ ಕರೆದಿದ್ರು. ಸೊ ಈ ದಿನ ಅವ್ರ ಮನೆ ಗೃಹ ಪ್ರವೇಶ ಸತ್ಯನಾರಾಯಣ ಪೂಜೆಯ ಜೊತೆ ಅವರ ಮನೆಯ ಗೃಹ ಪ್ರವೇಶ ತುಂಬ ಅದ್ಭುತವಾಗಿ ಮೂಡಿ ಬಂದಿತ್ತು. ನಾನು ಸಹ ಅವ್ರ ಮನೆಗೆ ವಿಸಿಟ್ ಮಾಡಿ ಮನೆ ಅಂತೂ ತುಂಬ ಚೆನ್ನಾಗಿದೆ. ಅದೇನೋ ಅಂತಾರಲ್ಲ, ಪುಟ್ಟದಾದರೂ ಅದು ನಮ್ಮ ಅರಮನೆ, ಸ್ವಂತ ಅಂದ್ರೇ ಎಷ್ಟೊಂದು ನಮಗೆ ಪವರ್ ಇರುತ್ತೆ ಅಲ್ವಾ. ಸೊ ನೂರು ಬಾಡಿಗೆ ಮನೇಲಿರೋದು ಅಂದರೆ ನಮ್ಮ ಒಂದು ಪುಟ್ಟ ಅರಮನೆಯಲ್ಲಿ ಇರೋದು ಅಂದರೆ ಇದು ನಿಜವಾಗ್ಲೂ ಪುಟ್ಟ ಅರಮನೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಕಟ್ಟಿದ್ರು. ಅದರಲ್ಲೂ ನನಗೆ ದೇವ್ರ ಮನೆ ಅಂತಲೂ ನನಗೆ ತುಂಬ ಇಷ್ಟ ಆಯಿತು. ಸೊ ಈ ರೀತಿ ಸತ್ಯನಾರಾಯಣ ಸ್ವಾಮಿಯನ್ನು ನೆನೆಸ್ಕೊಂಡು ನನ್ನ ಎಲ್ಲ ವಿದ್ಯಾರ್ಥಿಗಳಿಗೂ, ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೂ, ನನ್ನ ಕುಟುಂಬಕ್ಕೂ, ಅದರಲ್ಲೂ ನನ್ನ ತಂದೆ ತಾಯಿಗೂ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ಅವ್ರ ಮನೆಯನ್ನೆಲ್ಲ ಗವಿ ಅಂತೂ ಮನೆಯೆಲ್ಲ ತೋರಿಸಿದ್ಲು. ಕಿಚನ್ನು, ಹಾಲು, ಡಬಲ್ ರೂಮು ಎಲ್ಲ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಸೊ ಮನಸ್ಫೂರ್ತಿಯಾಗಿ ಅವ್ರಿಗೆ ಒಂದು ಸ್ಮಾಲ್ ಗಿಫ್ಟ್ನ ಪ್ರೆಸೆಂಟ್ ಮಾಡಿ, ನಿಮ್ಮ ಮನೆ ಈ ದಿನದಿಂದ ಸ್ವಂತ ಮನೆಯಲ್ಲಿ ಆ ದೇವರು ಆರೋಗ್ಯ, ನೆಮ್ಮದಿ, ಅಷ್ಟ ಐಶ್ವರ್ಯ, ಕುಟುಂಬ ಜೊತೆ ಸಂತೋಷ ಕೊಟ್ಟು ಕಾಪಾಡಲಿ ಅಂತ ಅವ್ರಿಗೆ ವಿಶ್ ಮಾಡ್ತಾ, ಸೊ ಅಲ್ಲಿ ಗೃಹಪ್ರವೇಶ ಮುಗಿಸ್ಕೊಂಡು ನಾನು ಮತ್ತೆ ವಾಪಸ್ ರಿಟರ್ನ್ ಆದೆ. ಸೊ ರಿಟರ್ನ್ ಆಗೋಕ್ಕೂ ಮೊದಲು ಒಂದು ಸ್ವಲ್ಪ ಸತ್ಯನಾರಾಯಣ ಪೂಜೆ ಮಾಡಿರೋ ಜಾಗದಲ್ಲಿ, ಅವ್ರ ಮನೆ ದೇವ್ರ ಮನೆಯಲ್ಲಿ ಒಂದು ಸ್ವಲ್ಪ ಸೆಲ್ಫಿನ ಹಿಡ್ಕೊಂಡು, ಮತ್ತು ಸತೀಶು ನಾವು ಊಟನ ಮಾಡಿಕೊಂಡು ಆ ಮನೆನ ಇನ್ನೇನು ಬಿಡಬೇಕು ಅಂತ ಹೊರಗಡೆ ಬಂದ್ರಿ. ಸೊ ಮನೆನಂತೂ ನೋಡ್ತಾ ಇದ್ದರೆ ಒಂದು ಸ್ವಲ್ಪ ತಾಚೆ ಕುತ್ಕೊಂಡು ಸ್ವಲ್ಪ ಚೆನ್ನಾಗಿ ಮಾತಾಡ್ತಾಯಿದ್ರಿ. ಹೇಳ್ತಾರಲ್ಲ, ತಾ ಮನೆ ಕಟ್ಟಿ ನೋಡು, ಮದುವೆನ ಮಾಡಿ ನೋಡು ಅಂತ. ಈ ಕಾಲದಲ್ಲಿ ಮದುವೆ ಆದರೂ ಒಂದು ಅರ್ಶಿನ ಕುಂಕುಮದಿಂದ ಆಗ್ಬಿಡುತ್ತೇನೋ, ಬಟ್ ಮನೆ ಮಾತ್ರ ಆ ರೀತಿ ಆಗಲ್ಲ. ಮನೆಗೆ ಒಂದು ಇಟ್ಕೆ ಇಲ್ಲ ಅಂದ್ರೂ ಮನೆ ಕೆಲಸ ಮುಂದೆ ಹೋಗಲ್ಲ. ಸೊ ನೋಡಿ, ಟೋಟಲಿ ಫೈನಲಿ ಆಚೆಯಿಂದ ನೋಡಿದ್ರೆ ಸೊ ಗವಿಯವ್ರ ಮನೆ ಈ ರೀತಿ ಔಟ್ಲುಕ್ ಇದೆ. ಮನೆ ಅಂತೂ ಚು ತುಂಬ ಚೆನ್ನಾಗಿ ಇಷ್ಟ ಆಯಿತು. ಸೊ ಆಮೇಲೆ ಇನ್ನೇನು ಬಿಡ್ತೀರಿ ಅಂತ ಹೇಳಿಬಿಟ್ಟು ಗವಿಗೆ ಹೇಳಿಬಿಟ್ಟು ಸೊ ಮನೆಗೆ ನಾನು ರಿಟರ್ನ್ ಆದೆ.
<laughs> ಹಾಳಾಗ್ಬಿಡೈತೆ.
ನೋಡಿ, ನಮ್ಮ ಗವಿ ಈ ಮನೆಗೆ ಯುವರಾಣಿ.
ಅಯ್ಯೋ, ಯಾಕ?
ಸರಿ, ಬಾಯ್ ಮಾ. ಹಾಂ, ಹುಷಾರು, ಎಲ್ಲ ನಿಧಾನಕ್ಕೆ ಮಾಡ್ಕೊಳ್ಳಿ.
ಹುಷಾರಕ್ಕ, ಹೋಗಿದ ತಕ್ಷಣ ಕಾಲ್ ಮಾಡಿ.
ಓಕೆ ಓಕೆ, ಬಾಯ್ ಬಾಯ್.
ಬಾಯ್ ಅಕ್ಕ.
ಗವಿ ಮನೆ ಗೃಹ ಪ್ರವೇಶಕ್ಕೆ ಬಂದಿದ್ರಿ. ಸೊ ಮುಗೀತು ಎಲ್ಲ, ಈಗ ನಾವು ಇಲ್ಲಿಂದ ಹೊರಡ್ತಾ ಇದ್ದೀರಿ. ಬಾಯ್ ಗವಿ. ಸ್ವಲ್ಪ ನೋಡಿ ಹನಿ ಸ್ಟಾರ್ಟ್ ಆಗಿದೆ ಕೋಲಾರಲ್ಲಿ. ಈಗ ಸ್ವಲ್ಪ ಹನಿ ಬೀಳ್ತಾ ಇದೆ, ಈಗ ನಿಂತಿದೆ. ಮಳೆ ಏನು ಅಷ್ಟು ಜೋರಾಗೂ ಬರ್ತಿಲ್ಲ, ಆದರೆ ಗಾಳಿ ಮಾತ್ರ ತುಂಬ ತಣ್ಣಗೆ ಬರ್ತಿದೆ. ಸೊ ಗವಿ ಮನೆ ಗೃಹಪ್ರವೇಶ ಮುಗಿಸ್ಕೊಂಡು ಈಗ ಮನೆಗೆ ನಾನು ರಿಟರ್ನ್ ಆಗ್ತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಿ, ಸೊ ಪ್ಲೀಸ್ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋ ಮೂಲಕ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ ಕಾಮೆಂಟ್ ಮಾಡೋ ಮೂಲಕ ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. ಇನ್ನಷ್ಟು ವಿಡಿಯೋಗಳೊಂದಿಗೆ ಮತ್ತೆ ಭೇಟಿ ಆಗೋಣ. Thank you for watching.